ಸ್ನೇಹಿತರ ನಮಸ್ಕಾರ. ಈ ಪಾಪ್ಯುಲಾರಿಟಿಯ ಉತ್ತುಂಗಕ್ಕೆ ಹೋದಾಗ ಈ ನೆಲದ ಮೇಲೆ ಕಾಲು ನಿಲ್ಲಲ್ಲ, ತಲೆ ಕೆಲಸನೇ ಮಾಡಲ್ಲ. ತಲೆ ಕೆಟ್ಟೋ ರೀತಿ ಸಾಕಷ್ಟು ಸಲ ಸಾಕಷ್ಟು ಜನ ವರ್ತನೆ ಮಾಡೋದನ್ನು ನಾವು ನೋಡಿದ್ದೀವಿ. ಅದೇ ರೀತಿ ನಾಲ್ಗೆಯನ್ನು ಹರಿಬಿಟ್ಟಿದ್ದನ್ನೂ ಕೂಡ ನೋಡಿದ್ದೀವಿ. ಅದೇ ರೀತಿ ತಲೆ ಕೆಟ್ಟ ರೀತಿ ಮಾತನಾಡಿದ್ದಾನೆ ಇಲ್ಲೊಬ್ಬ ಗಾಯಕ. ಹೇಳೋದಕ್ಕೆ ಈತ ಪ್ರಖ್ಯಾತ ಸಿಂಗರ್. ಈತನ ಹಾಡಿಗೆ ಸಾಕಷ್ಟು ಜನ ಅಭಿಮಾನಿಗಳಿದ್ದಾರೆ. ಈತನ ಹಾಡಿನ ಶೈಲಿ ಮತ್ತು ಹಾಡುವಂಥ ರೀತಿ ಇದರ ಬಗ್ಗೆ ಎರಡನೇ ಮಾತಿಲ್ಲ. ಆದರೆ ಈತನಿಗೆ ತಲೆ ಕೆಟ್ಟಿದೆಯೋ, ಈತನನ್ನು ಮೆಂಟಲ್ ಆಸ್ಪತ್ರೆಗೆ ಸೇರಿಸಬಾಗಿ ಆಗಿದೆಯೋ ಅನ್ನುವಂಥ ಪ್ರಶ್ನೆ ಈಗ ಕೇಳುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅದಕ್ಕೆ ಕಾರಣ ಕರ್ನಾಟಕಕ್ಕೆ ಬಂದು ಕನ್ನಡಿಗರ ವಿರುದ್ಧ, ಕನ್ನಡದ ವಿರುದ್ಧ ಮತ್ತು ಇಲ್ಲಿ ಈ ಘಟನೆ ಮತ್ತು ಅಲ್ಲಿನ ಆ ಘಟನೆಯ ಬಗ್ಗೆ ಕಂಪ್ಯಾರಿಸನ್ ಅನ್ನು ಮಾಡಿರೋದಿದೆಯಲ್ಲ, ಇದು ಅತ್ಯಂತ ಕೀಳು ಮಟ್ಟದ ಅಭಿರುಚಿಯನ್ನ ಸ್ಪಷ್ಟವಾಗಿ ತೋರಿಸುತ್ತೆ. ಈತನ ಮನಸ್ಥಿತಿ ಎಷ್ಟು ಕೊಳಕು ಅನ್ನೋದನ್ನ ಅರ್ಥ ಮಾಡಿಸುತ್ತೆ. ಕೆಟ್ಟು ಕೊಲಗೆಟ್ಟು ಹೋಗಿರುವಂಥ ಈತನ ಆಲೋಚನೆಯ ಮನಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅನ್ನೋದಕ್ಕೆ ಸಾಕ್ಷಿ ಇದು ಅಂತಾನೆ ಹೇಳ್ಬೋದು. ನಿಗಮ್ ಒಳ್ಳೆ ಸಿಂಗರ್, ನೋ ಡೌಟ್. ಆದರೆ ಇವನೊಬ್ಬ ಅತಿ ಕೆಟ್ಟ ಆಲೋಚನೆ ಮಾಡುವಂತಹ ಸಿಂಗರ್ ಅನ್ನೋದು ಕೂಡ ಈಗ ಸಾಬೀತಾಗಿದೆ ಅಂತಲೇ ಹೇಳ್ಬೋದು. ಅಸಲಿಗೆ ಈತ ಹೇಳಿರುವಂತಹ ವಿಚಾರಕ್ಕೂ ಮತ್ತು ಈತ ಮಾತನಾಡಿರುವಂತಹ ರೀತಿಗೂ ಸಂಬಂಧನೇ ಇಲ್ಲ. ಅಲ್ಲಿ ಆಗಿರುವಂತಹ ಸಂಗತಿಯೇ ಬೇರೆ, ಇಲ್ಲಿ ಆದಂತಹ ಸಂಗತಿಯೇ ಬೇರೆ. ಆದರೆ ಇದನ್ನು ಅಲ್ಲಿಗೆ ಕಂಪೇರ್ ಮಾಡಿದಿದೆಯಲ್ಲ, ಇದನ್ನು ಯಾರೂ ಕೂಡ ಒಪ್ಪಿಕೊಳ್ಳೋದಕ್ಕೆ ಸಾಧ್ಯನೂ ಇಲ್ಲ. ಮತ್ತು ಈತನ ಅಮಲನ್ನ, ಅಹಂಕಾರದ ಅಮಲನ್ನ ಇಳಿಸುವಂಥ ಪರಿಸ್ಥಿತಿ ಇವತ್ತಿಗೆ ಬಂದಿದೆಯಲ್ಲ ಅನ್ನೋದು ಮಾತ್ರ ಶೋಚನೀಯ. ಹೌದು, sonu nigam ಸಾಲು ಸಾಲು ವಿವಾದಗಳನ್ನು ಮೈಮೇಲೆ ಹಾಕ್ಕೊಂಡು ಬದುಕ್ತಾ ಇರೋನು, ಅದರಲ್ಲಿ ಡೌಟ್ ಇಲ್ಲ. ಕನ್ನಡಕ್ಕೆ ಅವಮಾನವನ್ನು ಮಾಡಿ ಚರ್ಚೆಗೆ ಗ್ರಾಸವಾಗಿದ್ದು ಇದು ಮೊದಲೂ ಕೂಡ ಅಲ್ಲ. ಈಗ ಕನ್ನಡಕ್ಕೆ ಅವಮಾನ ಯಾವ ರೀತಿ ಮಾಡಿದಾನೆ ಅಂತ ಹೇಳಿದ್ರೆ, ಪಹಲ್ಗಾಮ್ ದಾಳಿ ಆಗಿದ್ದೇ ಕನ್ನಡದಿಂದ ಅನ್ನುವಂಥ ಅರ್ಥ ಬರೋ ರೀತಿಯಲ್ಲಿ sonu nigam ವಿವಾದಾತ್ಮಕ ಮಾತೊಂದನ್ನು ಹೇಳಿದ್ದಾನೆ. ಇದು ಕೇವಲ ಈತನ ವಿರುದ್ಧ ಮಾತ್ರವಲ್ಲ, ಈತನ ಇಡೀ ಕೆರಿಯರ್ಗೆ ಕೊನೆ ಮೊಳೆ ಹೊಡೆಯುವಂಥ ಪರಿಸ್ಥಿತಿ ಬರುತ್ತಾ ಅನ್ನುವಂಥದ್ದು ಕೂಡ ಅನುಮಾನ ಈಗ ಮೂಡಿದೆ. ಸಹಜವಾಗಿ ನಮ್ಮ ಮೆಮೊರಿ ಪವರ್ ತುಂಬ ಕಡಿಮೆ ಕಣ್ರಿ. ನಮ್ಮ ಜನರದ್ದು, ನಮ್ಮ ಜನ ಸಮೂಹದ್ದು ಮೆಮೊರಿ ಪವರ್ ತುಂಬ ಕಡಿಮೆ. ಹಾಗಾಗಿ ಇಂತಹ ಹುಳುಗಳಿಗೆ ನಾವು ಮತ್ತೆ ಮತ್ತೆ ಅವಕಾಶವನ್ನು ಕೊಡ್ತೇವೆ. ಇಂಥವರನ್ನ ಆರಂಭದಲ್ಲೇ ಬಗ್ಗು ಬಡಿದ್ರೆ ಎಲ್ಲದೂ ಕೂಡ ಸರಿಯಾಗ್ತದೆ. ಇಂಥವ್ರು ಮತ್ತೆ ಹುಟ್ಕೊಳ್ಳೋದಲ್ಲ ಅನ್ನೋದಕ್ಕೆ ಸಾಕ್ಷಿ, ಇಂಥವ್ರು ಮತ್ತೆ ಹುಟ್ಟಿಕೊಳ್ಳೋದಕ್ಕೆ ಸಾಧ್ಯವಿಲ್ಲ ಅನ್ನುವಂತಹ ಉತ್ತರ ಸಿಗ್ತದೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ಆದರೆ ನಾವು ಅದನ್ನು ಮಾಡಲ್ಲ, ಮಾಡಬೇಕು, ಇನ್ನು ಮುಂದೆನಾದರೂ ಮಾಡಬೇಕು. ಬೆಂಗಳೂರಿನ ಕಾಲೇಜೊಂದರ ಕಾರ್ಯಕ್ರಮದಲ್ಲಿ sonu nigam ಭಾಗವಹಿಸಿದ್ದ. ಈ ವೇಳೆ ವಿದ್ಯಾರ್ಥಿಯೊಬ್ಬ ಕನ್ನಡ ಹಾಡು ಹೇಳುವಂತೆ ಜೋರಾಗಿ ಕಿರುಚಿ ಹೇಳಿದ್ದಾನೆ. ಅದು ಸಾಮಾನ್ಯ ಕೂಡ. sonu nigam ಎಲ್ಲೇ ಹೋದರೂ ಅಥವಾ ಯಾವುದೇ ಗಾಯಕ ಎಲ್ಲೇ ಹೋದರೂ ಕೂಡ ಅಲ್ಲಿನ ಸ್ಥಳೀಯ ಭಾಷೆಗಳ ಬಗ್ಗೆ ಅಥವಾ ಅಲ್ಲಿನ ಒಂದು ಹಾಡನ್ನು, ಅವ್ರಿಗಿಷ್ಟವಾಗುವಂಥ ಹಾಡನ್ನು ಕಿರುಚಿ ಹೇಳಿ ಅಂತಲೂ ಕೂಡ ಕೇಳ್ಕೊಳ್ಳೋದು ಅದು ಸಹಜ ಮತ್ತು ಸ್ವಾಭಾವಿಕ. ಇಲ್ಲೂ ಕೂಡ ಹಾಗೆ. ಕನ್ನಡದ ವೇದಿಕೆ, ಕರ್ನಾಟಕದ ವೇದಿಕೆ, ಕನ್ನಡ ಹಾಡುಗಳನ್ನು ಹಾಡಬೇಕಾಗಿರುವಂಥ ವೇದಿಕೆ ಅದು. ಹಾಗಾಗಿ ಕನ್ನಡ ಹಾಡನ್ನು ಹೇಳಿ ಅಂತೇಳಿ ಮನವಿಯನ್ನು ಮಾಡ್ಕೊಳ್ತಾರೆ ತುಂಬ ಗೌರವಪೂರ್ವಕವಾಗಿ.
ಆದರೆ ಇಲ್ಲಿ ತಾಳ್ಮೆಯನ್ನು ಕಳೆದುಕೊಂಡಂಥ ಈ ತಲೆಕೆಟ್ಟವನು ತಮ್ಮ ಹಾಡನ್ನು ಅರ್ಧಕ್ಕೆ ನಿಲ್ಲಿಸಿ ಕನ್ನಡ ಕನ್ನಡ ಇದೇ ಕಾರಣಕ್ಕೆ ಪಹಲ್ಗಾಮ್ ದಾಳಿ ಆಗಿದ್ದು ಅಂತೇಳಿ ಹೇಳಿ ವಿವಾದವನ್ನು ಮೈಮೇಲೆ ಎಳ್ಕೊಂಡಿದ್ದಾನೆ. ಜೊತೆಗೆ ಈತನ ಕೀಳು ಮಟ್ಟದ ಅಭಿರುಚಿ, ಕೀಳು ಮಟ್ಟದ ಮನಸ್ಥಿತಿ ಎಷ್ಟು ಕೆಟ್ಟದಾಗಿದೆ ಅನ್ನೋದನ್ನು ಕೂಡ ಸಾಬೀತುಪಡಿಸಿದ್ದಾನೆ. ನನ್ನ ವೃತ್ತಿ ಜೀವನದಲ್ಲಿ ನಾನು ಬೇರೆ ಬೇರೆ ಭಾಷೆಗಳಲ್ಲಿ ಹಾಡಿದ್ದೇನೆ. ನಾನು ಹಾಡಿದಂತಹ ಅತ್ಯುತ್ತಮ ಹಾಡುಗಳು ಕನ್ನಡದಲ್ಲಿವೆ. ಜೊತೆಗೆ ಪ್ರತಿ ಬಾರಿಯೂ ಕೂಡ ಯಾರಾದರೂ ಕನ್ನಡ ಕನ್ನಡ ಅಂತೇಳಿ ಕೂಗಿದಾಗ ಅವರಿಗಾಗಿ ಕನ್ನಡ ಹಾಡನ್ನು ಹಾಡಿರ್ತೇನೆ ಅಂತಲೂ ಕೂಡ sonu nigam ಆ ಬಳಿಕ ಈ ರೀತಿ ಹೇಳಿದ್ದಾನೆ. ಅಂದರೆ ಕಲಾವಿದರು, ಗಾಯಕರು ಎಲ್ಲರೂ ಎಲ್ಲ ಸಂದರ್ಭದಲ್ಲೂ ಒಂದೇ ರೀತಿ ಇರ್ತಾರೆ ಅನ್ನೋದಕ್ಕೆ ಹೇಳೋಕ್ಕೆ ಸಾಧ್ಯವಾಗೋದಿಲ್ಲ. ಅವರುಗಳು ಅವರದ್ದೇ ಆದಂಥ ಒತ್ತಡದಲ್ಲಿರ್ತಾರೆ. ಇಂಥ ಸಂದರ್ಭದಲ್ಲಿ ಈ ರೀತಿ ಕೇಳಿದಾಗ ಅವರಿಗೆ ಕಿರಿಕಿರಿ ಅನಿಸಿರಬಹುದು. ಆದರೆ ತಾಳ್ಮೆಯನ್ನು ಕಳೆದುಕೊಂಡಂತಹ ವ್ಯಕ್ತಿ ಈ ರೀತಿ ಹೇಳೋದು ಸರಿಯಾ? ಅದು ಕೂಡ ಪಹಲ್ಗಾಮ್ ದಾಳಿ ಉಗ್ರರ ದಾಳಿ, ಇಲ್ಲಿ ಕೇಳಿರುವಂಥದ್ದು ಕನ್ನಡ ಹಾಡು. ಇವನಿಗೇನಾದ್ರೂ ತಲೆಯಲ್ಲಿ ಬುದ್ಧಿ ಗಿದ್ದಿ ಇದೆಯಾ ಅಂತ ಹೇಳಿ ನಮ್ಮೆಲ್ರಿಗೂ ಕೂಡ ಅನಿಸೋದೇ ಇರಲಾರ್ದು. ಈತನ ಮೇಲೆ ಸಿಟ್ಟು ಬರೋದು ಮಾತ್ರವಲ್ಲ, ಈತನಿಗೆ ಅವಕಾಶವನ್ನು ಕೊಟ್ಟಂಥ ನಮ್ಮ ನಿರ್ಮಾಪಕರಿಗೆ, ನಮ್ಮ ಸಂಗೀತ ನಿರ್ದೇಶಕರಿಗೆ ಮತ್ತು ಪ್ರತಿಯೊಬ್ಬರಿಗೂ ಕೂಡ ನಾವು ಚೀತು ಅನ್ಬೇಕಾಗುತ್ತಾ ಅನ್ನುವಂಥ ಪ್ರಶ್ನೆ ಕೂಡ ಮೂಡುತ್ತೆ. ಯಾಕಂತ ಹೇಳಿದ್ರೆ ಇಂಥವನಿಗೆ ಅವಕಾಶವನ್ನೇ ಇನ್ನು ಮುಂದೆ ಕೊಡಬಾರ್ದ್ರಿ. ಒಂದೋ ಈತ ಕ್ಷಮೆಯನ್ನು ಕೇಳಬೇಕು, ಕ್ಷಮೆಯನ್ನು ಕೇಳಿದವರೆಗೂ ಕೂಡ ಅಥವಾ ಕ್ಷಮೆಯನ್ನು ಕೇಳೋವರೆಗೂ ಕೂಡ ಈತನನ್ನ ಅವಕಾಶವನ್ನು ಕೊಡಬಾರ್ದು. ಕನ್ನಡದಲ್ಲಿ ಒಳ್ಳೊಳ್ಳೆ ಸಿಂಗರ್ಗಳಿದಾರಲ್ಲ, ಅವರನ್ನು ಕರೆಸಿ ಹಾಡಿಸಿ ಕನ್ನಡದವ್ರಿಗೆ ಅವಕಾಶವನ್ನು ಕೊಡಿ. ಯಾಕೆ sonu nigam ಮಾತ್ರ ಹಾಡಿದ್ರೆ ಆ ಸಾಂಗ್ ಚೆನ್ನಾಗಿ ಬರೋದಾ? ಬೇರೆಯವರು ಅವಕಾಶವನ್ನು ಕೊಟ್ಟರೆ ಅದಕ್ಕಿಂತ ಚೆನ್ನಾಗಿ ಹಾಡೋರು ಇಲ್ವಾ ನಮ್ಮ ಕರ್ನಾಟಕದಲ್ಲಿ? ಎಷ್ಟು ಜನ ಇದ್ದಾರೆ ಸೋನು ನಿಗಮನ್ನು ಮೀರಿಸುವಂತಹ? ಅದೆಷ್ಟು ಜನ ಸಿಂಗರ್ಸ್ಗಳಿದ್ದಾರೆ, ನೋ ಡೌಟು. ಈಗ ಆತ ಒಂದು ಕ್ಷಮೆಯನ್ನು ಕೇಳಬೇಕು, ಇಲ್ಲ ಅಂತ ಹೇಳಿದ್ರೆ ಇಲ್ಲಿ ಆತನನ್ನು ಬ್ಯಾನ್ ಮಾಡಬೇಕು ಅನ್ನುವಂಥ ಒತ್ತಾಯಗಳು ದೊಡ್ಡ ಮಟ್ಟದಲ್ಲಿ ಕೇಳಿ ಬರ್ತಿದೆ. ಇದು ಒಂದು ಭಾಗ. ಇನ್ನು ಎರಡನೇ ಭಾಗವಾಗಿ sonu nigam ವಿರುದ್ಧ ಈಗಾಗಲೇ ದೂರುಗಳು ಕೂಡ ದಾಖಲಾಗಿದ್ದಾವೆ. ಪೊಲೀಸ್ ಸ್ಟೇಷನಲ್ಲೂ ಕೂಡ ದೂರುಗಳು ದಾಖಲಾಗಿದ್ದಾವೆ. ಇಲ್ಲಿ ಒಂದು ಭಯೋತ್ಪಾದಕ ದಾಳಿಯನ್ನ ಕನ್ನಡದ ಒಂದು ಘೋಷಣೆಗೆ ಲಿಂಕ್ ಮಾಡೋದು ಅಂತ ಹೇಳಿದ್ರೆ ಈತನ ಅಭಿರುಚಿ ಎಷ್ಟು ಕೆಟ್ಟದಾಗಿದೆ ಮತ್ತು ಇದು ಕಾನೂನು ಬಾಹಿರವೂ ಕೂಡ. ಹಾಗೆಯೇ ಅಲ್ಲಿ ಆ ಭಯೋತ್ಪಾದಕ ದಾಳಿ ನಡೆದಿದ್ದೇ ಈ ಕಾರಣಕ್ಕೋಸ್ಕರ ಅಂತ ಹೇಳ್ಬಿಟ್ಟು ಹೇಳೋದ್ರ ಮೂಲಕ ಕನ್ನಡವನ್ನ, ಕರ್ನಾಟಕವನ್ನ, ಕನ್ನಡಿಗರನ್ನ ಅವಮಾನಿಸಿರುವಂಥ ಈತನನ್ನ ಕರ್ನಾಟಕದಲ್ಲಿ ಹಾಡೋದಕ್ಕೆ ಅವಕಾಶವನ್ನು ಮಾಡಿಕೊಡ್ಬಾರ್ದು, ಈತನ ವಿರುದ್ಧ ಕ್ರಮವನ್ನು ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ವಿತ್ ಸೆಕ್ಷನ್ಸ್ ದೂರನ್ನು ಕೊಡಲು ಮುಂದಾಗಿದ್ದಾರೆ. ಈಗಾಗಲೇ ಸಾಕಷ್ಟು ಕಡೆ sonu nigam ವಿರುದ್ಧ ಆಕ್ರೋಶದ ಕಟ್ಟೆ ಓಡುತ್ತಿದೆ. sonu nigam ಈ ರೀತಿ ಹೇಳಿದ್ದು ಎಷ್ಟು ಸರಿ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಪ್ರಶ್ನೆಯನ್ನು ಮಾಡ್ತಿದ್ದಾರೆ. ಅಸಲಿಗೆ ಸತ್ಯನೂ ಕೂಡ ಹೌದು. ಕನ್ನಡಿಗರಿಗೆ ಅವಮಾನ ತೋರುವಂಥ ಕೆಲಸವನ್ನ ಈತ ಮಾಡಿದ್ದಾನೆ. ಈ ಮೂಲಕ ನಿನ್ನ ನಿಜಮುಖವನ್ನ ತೋರಿಸಿದ್ಯಾ ಗುರು ಅಂತಲೂ ಕೂಡ ಸಾಕಷ್ಟು ಜನ ಕಮೆಂಟ್ ಮಾಡ್ತಿದ್ದಾರೆ. ಹೀಗೆ ಕನ್ನಡ ಅಂದಿದ್ದಕ್ಕೆ ಪಹಲ್ಗಾಮ್ ದಾಳಿ ಆಯಿತು ಅಂತ ಹೇಳಿದ್ರೆ ಏನು ಅರ್ಥ ಅಂತಲೂ ಕೂಡ ಸಾಕಷ್ಟು ಜನ ಪ್ರಶ್ನೆಯನ್ನ ಮಾಡಿದ್ದಾರೆ. sonu nigam ಅವರ ಈ ನೀಚ ಮತ್ತು ದಾರ್ಶ್ಯದ ಹೇಳಿಕೆಗೆ ಕನ್ನಡಿಗರು ಅತ್ಯಂತ ಕಠಿಣವಾದಂಥ ಪ್ರತಿಕ್ರಿಯೆಗಳನ್ನು ಕೊಡಬೇಕಾಗ್ತದೆ, ಕೊಡಬೇಕು ಕೂಡ.
ಇಂತಹ ಕ್ರಿಮಿಗಳು ಸಮಾಜದಲ್ಲಿರೋದೇ ಅಪಾಯಕಾರಿ. ಅವನೆಂತಹದ್ದೇ ದೊಡ್ಡ ಸಿಂಗರ್ ಆಗಿರ್ಬೋದ್ರಿ, ಅವನೆಂತಹದ್ದೇ ದೊಡ್ಡ ಸೆಲೆಬ್ರೇಟ್ ಆಗಿರ್ಬೋದ್ರಿ, ಅವನು ಎಂತಹದ್ದೇ ದೊಡ್ಡ ಪುಡಾಂಗ ಆಗಿರ್ಬೋದ್ರಿ, ಅಂಥವ್ರಿಗೆ ಉತ್ತರವನ್ನು ಕೊಡದೇ ಇದ್ದರೆ ನಾವು ನೀವು ಕನ್ನಡಿಗರಾಗಿ ಹುಟ್ಟಿದ್ದು ಕೂಡ ವೇಸ್ಟ್ ಅಂತಲೇ ಅನಿಸುತ್ತೆ. ಇವತ್ತು ವೇದಿಕೆಯ ಮೇಲಿದ್ದಂಥ ಈತನನ್ನು ಕನ್ನಡ ಹಾಡು ಹೇಳು ಅಂತೇಳಿ ಹೇಳಿದ್ದೆ ತಪ್ಪು ಅಂತ ಹೇಳಿದ್ರೆ ಇದೆಂಥ ಬಾಲಿಶ ಅಲ್ವಾ, ಇದೆಂಥ ದರ್ಪ ಅಲ್ವಾ, ಇದೆಂಥ ಅಹಂಕಾರ ಅಲ್ವಾ? ಇದೇ ಕಂಠದಲ್ಲಿ ಕನ್ನಡ ಹಾಡುಗಳನ್ನು ಹಾಡಿದವನು, ಅದೇ ಕಂಠದಲ್ಲಿ ಕನ್ನಡ ನನ್ನ ಜೀವಾಳ, ಕನ್ನಡವೇ ನನಗೆ ಮತ್ತೊಂದು ಬದುಕನ್ನು ಕೊಟ್ಟಿದ್ದು, ಈ ರೀತಿ ಹೇಳಿದಂಥ ಒಬ್ಬ ವ್ಯಕ್ತಿ ಇವತ್ತು ಈ ಕನ್ನಡದ ಬಗ್ಗೆ ಇಷ್ಟು ನಿಕೃಷ್ಟವಾಗಿ ಮಾತನಾಡ್ತಾನೆ ಅಂತ ಹೇಳಿದ್ರೆ ಇಂತಹ ಅಪ್ರಬುದ್ಧನಿಗೆ ಅವಕಾಶಗಳನ್ನು ಕೊಡೋದು ಎಷ್ಟು ಅವಮಾನಕಾರಿ ಅಲ್ವಾ? ಇವನಿಗೆ ಅವಕಾಶವನ್ನು ಕೊಡೋದು ಇವನಿಗೆ ಅವಮಾನ ಮಾಡಿದಂತಲ್ಲ, ಕನ್ನಡಕ್ಕೆ, ಕನ್ನಡಿಗರಿಗೆ, ಕನ್ನಡ ತಾಯಿಗೆ ಅವಮಾನ ಮಾಡಿದಂತೆ ಅನ್ನೋದನ್ನು ಎಲ್ಲರೂ ಈ ಸಿನಿಮಾ ನಿರ್ದೇಶಕರು, ನಿರ್ಮಾಪಕರು, ಸಂಗೀತ ನಿರ್ದೇಶಕರು ಮತ್ತು ನಟರು ಅರ್ಥ ಮಾಡ್ಕೊಳ್ಬೇಕು. ಇಂಥವನಿಗೆ ಅವಕಾಶ ಕೊಡೋದಕ್ಕಿಂತ ಮುಂಚೆ 100 ಸಲ ಯೋಚನೆ ಮಾಡಿ. ಕನ್ನಡಿಗರ ಅನ್ನವನ್ನು ತಿಂದು ಕೊಬ್ಬಿರುವಂಥ ಸೋನು ನಿಗಮ್ ಸೊಕ್ಕನ್ನು ಇಳಿಸುವಂತಹ ಸಂದರ್ಭ ಇದು ಅಂತಲೇ ಹೇಳ್ಬೋದು. ಕನ್ನಡದ ನಿರ್ಮಾಪಕರು ಇನ್ನು ಮುಂದೆ ಈತನಿಂದ ಹಾಡನ್ನೇ ಹಾಡಿಸ್ಬೇಡಿ ಅಂತಲೂ ಕೂಡ ಈಗ ಕರಾವೇ ಅಧ್ಯಕ್ಷರು ನಾರಾಯಣಗೌಡರು ಸೇರಿದಂತೆ ಸಾಕಷ್ಟು ಜನ ಒತ್ತಾಯವನ್ನು ಮಾಡ್ತಿದ್ದಾರೆ. ಈಗಾಗಲೇ ಕರಾವೇ ದೂರನ್ನು ಕೂಡ ಕೊಟ್ಟಿದೆ. ಇನ್ನಷ್ಟು ದೂರುಗಳು ಈತನ ವಿರುದ್ಧ ದಾಖಲಾಗಬೇಕಾಗಿದೆ. ಆಗ ಮಾತ್ರ ಈತನಿಗೆ ಬುದ್ಧಿ ಬರೋದು ಅಂತೇಳಿ ಅನಿಸುತ್ತೆ. ಅಸಲಿಗೆ ಈತ ಕನ್ನಡವನ್ನ ಅವಮಾನಿಸಿದ್ದು ಇದು ಮೊದಲು ಕೂಡ ಅಲ್ಲ, ಜೊತೆಗೆ ವಿವಾದಗಳನ್ನ ಮೈಮೇಲೆ ಎಳ್ಕೊಂಡಿದ್ದು ಕೂಡ ಇದು ಮೊದಲಲ್ಲ ಅಂತಲೂ ಕೂಡ ನಾವು ಹೇಳ್ಬೋದು. ಈ ಹಿಂದೆಯೂ ಕೂಡ ಇದೇ ರೀತಿ ಮಾಡಿದ್ದ ಈತ. ಆಗ್ಲೂ ಕೂಡ ಈತನಿಗೆ ಜಾಡಿಸುವಂತ ಕೆಲಸವನ್ನು ಮಾಡಿದ್ರು. ಬಟ್ ಆವತ್ತು ಸರಿಯಾಗಿ ಜಾಡಿಸಲಿಕ್ಕೆ ಆಗ್ಲಿಲ್ಲ. ಈಗ ಸರಿಯಾದಂಥ ಅವಕಾಶ ಸಿಕ್ಕಿದೆ. ಈತನನ್ನ ಈಗ ರೆಡಿ ಮಾಡದೇ ಇದ್ರೆ ಇನ್ನು ಮುಂದೆ ರೆಡಿ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಅನ್ನೋದರಲ್ಲಿ ಎರಡನೇ ಮಾತೇ ಇಲ್ಲ. ಈಗ ಕನ್ನಡ ಅಥವಾ ಕನ್ನಡಿಗರ ವಿರುದ್ಧ ಇಂತಹ ದರ್ಪದ ಮಾತುಗಳನ್ನ, ದಾರ್ಶ್ಯದ ಮಾತುಗಳನ್ನ ಆಡೋದ್ರ ಮೂಲಕ ವಿವಾದಕ್ಕೆ ಗುರಿಯಾಗಿರೋದಿದೆಯಲ್ಲ, ಇದು ಮೊದಲಲ್ಲ. ಚಿಕ್ಕಬಳ್ಳಾಪುರದಲ್ಲೂ ಕೂಡ ಇದೇ ರೀತಿ ಈ ಹಿಂದೆ ಒಂದು ಘಟನೆ ನಡೆದಿತ್ತು. ಈಗ ಸಂಸದರಾಗಿರುವಂಥ ಸುಧಾಕರ್ ಅವರು ಆರೋಗ್ಯ ಸಚಿವರಾಗಿದ್ದಂಥ ಸಂದರ್ಭದಲ್ಲಿ 2023 ಜನವರಿ ತಿಂಗಳಲ್ಲಿ ಅದ್ದೂರಿಯಾದಂಥ ಚಿಕ್ಕಬಳ್ಳಾಪುರ ಉತ್ಸವವನ್ನು ಆಚರಿಸಿದರು. ಒಂದು ವಾರಗಳ ಕಾಲ ನಡೆದಂಥ ಕಾರ್ಯಕ್ರಮ ಹಲವು ಸ್ಟಾರ್ ನಟ ನಟಿಯರ ಜೊತೆಗೆ ಈ ಸಂಗೀತ ಕಾರ್ಯಕ್ರಮಗಳನ್ನು ಕೂಡ ಆಯೋಜನೆ ಮಾಡಿದರು. ಒಬ್ಬೊಬ್ಬರಿಂದ ಒಂದೊಂದು ದಿನ ಗಾಯನ ಕಾರ್ಯಕ್ರಮ ಆಯೋಜನೆ ಮಾಡಲಾಗಿತ್ತು. ಅದಕ್ಕೆ ಸೋನು ನಿಗಮ್ ಸಹ ಒಂದು ದಿನ ಪ್ರದರ್ಶನವನ್ನು ಕೊಟ್ಟಿದ್ದ. ಈ ಬೆಂಗಳೂರಿನ ಕಾರ್ಯಕ್ರಮದಲ್ಲಿ ಸೋನು ನಿಗಮ್ ಆಡಿದಂಥ ಮಾತುಗಳನ್ನೇ ಅಂದು ಚಿಕ್ಕಬಳ್ಳಾಪುರದ ಕಾರ್ಯಕ್ರಮದಲ್ಲೂ ಕೂಡ ಆಡಿದ್ದ. ಚಿಕ್ಕಬಳ್ಳಾಪುರದ ಲೈವ್ ಶೋ ಪ್ರಾರಂಭ ಆಗಿ ಸೋನು ನಿಗಮ್ ಮೊದಲಿಗೆ ಒಂದರ ಹಿಂದೆ ಒಂದರಂತೆ ಹಿಂದಿ ಹಾಡುಗಳನ್ನು ಹಾಡೋದಕ್ಕೆ ಶುರು ಮಾಡಿದ. ಒಂದು ಹೊಸ ಐಟಮ್ ತಂದಿದ್ದೇನೆ, ಇದೇ ಮೊದಲಿಗೆ ನಿಮ್ಮ ಮುಂದೆ ಪ್ರದರ್ಶಿಸ್ತೇನೆ ಅಂತ ಹೇಳ್ಬಿಟ್ಟು ಹೇಳಿ ಒಂದು ಹಿಂದಿ ಹಾಡನ್ನು ಹಾಡ್ದ. ಅದು ಸ್ವಲ್ಪನೂ ಕೂಡ ಚೆನ್ನಾಗಿರಲಿಲ್ಲ. ಸ್ವತಃ ಸೋನು ನಿಗಮ್ ಅವರಿಗೆ ಈ ಹಾಡು ಸರಿಯಾಗಿ ಹಾಡೋದಕ್ಕೆ ಆಗಲಿಲ್ಲ. ಆ ನಂತರ ಹಿಂದಿ ಹಾಡುಗಳನ್ನೇ ಹಾಡ್ತಾ ಹೋಗಿದ್ದು, ಜನಪ್ರಿಯ ಹಾಡುಗಳನ್ನೇ ಹಾಡಿದ್ದಾನೆ ಸರಿ.
ಆದರೆ ಭಾರಿ ಸಂಖ್ಯೆಯ ಜನ ಅಲ್ಲಿ ಇಲ್ಲಿಲ್ಲ ಆದರೂ ಕೂಡ ಇದ್ದವರಿಗೆಲ್ಲ ಶಾಂತವಾಗಿ ಕೂತು ಕೇಳ್ತಾ ಇದ್ರು. ಆದರೆ ಅಂದು ಒಮ್ಮೆಲೆ ಹಾಡು ನಿಲ್ಲಿಸಿದಂಥ sonu nigam ವೇದಿಕೆ ಎಡಬದಿ ತಿರುಗಿ ಯಾಕೆ ಸುಮ್ಮನೆ ಕಿರಿಸ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಕಾರ್ಯಕ್ರಮ ನೋಡ್ತಿದ್ದವ್ರಿಗೆ, ಅರೆ ಇದೇನಾಯಿತು, ಹಾಡೆ ಯಾಕೆ ನಿಲ್ಲಿಸಿದ್ರು ಏನ್ ಅಂತ ಹೇಳ್ಬಿಟ್ಟು ತುಸು ಸಿಟ್ಟಿನಿಂದನೇ ಮೈಕ್ನಲ್ಲಿ ಮಾತನಾಡಿದರು. sonu nigam ತನ್ನ ವೃತ್ತಿ ಜೀವನದಲ್ಲಿ ತಾನು ಬೇರೆ ಬೇರೆ ಭಾಷೆಗಳನ್ನು ಹಾಡಿದ್ದೇನೆ. ನಾನು ಹಾಡಿದಂಥ ಅತ್ಯುತ್ತಮ ಹಾಡುಗಳನ್ನು ಕನ್ನಡದಲ್ಲಿ ಇದ್ದಾವೆ. ನಾನು ಕರ್ನಾಟಕಕ್ಕೆ ಬಂದಾಗಲೆಲ್ಲ ತುಂಬ ಪ್ರೀತಿ ಗೌರವ ಬರುತ್ತೆ. ಪ್ರತಿ ಬಾರಿಯೂ ಕೂಡ ಯಾರಾದರೂ ಕನ್ನಡ ಅಂತೇಳಿ ಕೂಗಿದಾಗ ಅವರಿಗಾಗಿ ಕನ್ನಡ ಹಾಡನ್ನಾದರೂ ಹಾಡಿರ್ತೇನೆ. ನಾನು ವಿಶ್ವದ ಎಲ್ಲಿಯೂ ಕಾರ್ಯಕ್ರಮ ಮಾಡಲಿ, ಯಾರಾದರೂ ಒಬ್ಬರು ಕನ್ನಡಿಗರು ಕನ್ನಡ ಅಂತ ಹೇಳ್ಬಿಟ್ಟು ಕೂಗೋದು, ನಾನು ಕನ್ನಡ ಹಾಡನ್ನು ಹಾಡೋದು ಎಲ್ಲದೂ ಕೂಡ ಇದ್ದೇ ಇರ್ತದೆ ಅಂತೇಳ್ಬಿಟ್ಟು ಹೇಳಿದ ತಕ್ಷಣ ಜನ ಚಪ್ಪಾಳೆಯನ್ನು ತಟ್ಟಿದ್ರು. ಬಳಿಕ ಸಿಟ್ಟಿನಿಂದನೇ ಇನ್ನೊಮ್ಮೆ ಹೀಗೆ ಮಾಡಿದರೆ ಕಾರ್ಯಕ್ರಮ ನಿಲ್ಲಿಸ್ತೇನೆ ಅಂತಲೂ ಕೂಡ ಹೇಳಿ ಹಾಡನ್ನು ಮುಂದುವರಿಸ್ತಾರೆ. ಅಲ್ಲಿದ್ದಂಥ ಹಲವರಿಗೆ ಏನಾಯಿತು ಅನ್ನೋದು ಸಹ ಗೊತ್ತಾಗಿರಲಿಲ್ಲ. ಯಾರೂ ಅಲ್ಲಿ ಕನ್ನಡ ಹಾಡು ಹಾಡುವಂತೆ ಕೂಗಿದ್ದು ಕೂಡ ಕೇಳಿಸ್ತಿರಲಿಲ್ಲ. ಅದು sonu nigam ಹಾಡು ಹಾಡುವಾಗ ಧ್ವನಿ ವರ್ಧಕಗಳು ಅಷ್ಟು ಜೋರು ಧ್ವನಿಯ ನಡುವೆ ಎಲ್ಲೋ ದೂರದಲ್ಲಿ ನಿಂತು ಕೂಗಿರೋದು ಹೇಗೆ? ಒಟ್ಟಿನಲ್ಲಿ sonu nigam ಸಿಟ್ಟಾಗಿದ್ದಂತೂ ನಿಜ. ಆ ಬಳಿಕ ಈಗ ಬೆಂಗಳೂರಿನ ಕಾರ್ಯಕ್ರಮದಲ್ಲೂ ಕೂಡ ಇದೇ ರೀತಿಯ ದರ್ಪವನ್ನು ಪ್ರದರ್ಶನ ಮಾಡಿದ್ದು ಕೂಡ ನಿಜ. ಹಾಗಾಗಿ ಈಗ ನಿನ್ನೆ ನಡೆದಂತಹ, ಹೀಗಾಗಿ ಈಗ ನಡೆದಿರುವಂಥ ಘಟನೆಗೂ ಅಂದು ನಡೆದಿರುವಂಥ ಘಟನೆಗೂ ಲಿಂಕ್ ಇದೆ. ಈತನಿಗೊಂದು ಭ್ರಮೆ ಸುತ್ತಕೊಂಡಿದೆ ಅನಿಸುತ್ತೆ, ಈತನಿಗೊಂದು ಮಾನಸಿಕ ಕಾಯಿಲೆ ಸುತ್ತಕೊಂಡಿದೆ ಅನಿಸುತ್ತೆ. ಯಾರಾದರೂ ಅಲ್ಲಿ ಮಾತನಾಡ್ತಿದ್ರೆ ಬಹುಶಃ ಈತನಿಗೆ ಕನ್ನಡ ಕನ್ನಡ ಅಂತಲೇ ಕೂಗ್ತಿದ್ದಾರೆ ಅನ್ನುವಂಥ ಭ್ರಮೆಯೋ ಅಥವಾ ಆ ರೀತಿಯಾದಂತಹ ಮಾನಸಿಕ ಮನಸ್ಥಿತಿ ಏನಾದರೂ ನಿರ್ಮಾಣ ಆಗಿದೆಯೋ ಗೊತ್ತಿಲ್ಲ. ಒಟ್ಟಿನಲ್ಲಿ ಈತ ಒಂದು ಸಲ ಯಾವುದಕ್ಕೂ ಕೂಡ ಈ ಮೆಂಟಲ್ ಆಸ್ಪತ್ರೆಗೆ ಹೋಗಿ ಬರೋದು ಬೆಟರ್ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕನ್ನಡ ಪರ ಹೋರಾಟಗಾರರು ಈಗ ಮಾತನಾಡ್ತಿದ್ದಾರೆ, ಜೊತೆಗೆ ಒತ್ತಾಯವನ್ನು ಕೂಡ ಮಾಡ್ತಿದ್ದಾರೆ. ಇಂಥವ್ರಿಗೆ ಬುದ್ಧಿ ಕಲಿಸ್ತಾ ಇದ್ರೆ, ಇಂಥವ್ರಿಗೆ ಇನ್ನೂ ಕೂಡ ನಾವು ಅವಕಾಶವನ್ನು ಕೊಡ್ತಾ ಹೋದ್ರೆ ಇಂಥವರು ಇನ್ನಷ್ಟು ಬಾಲವನ್ನು ಬೀಸ್ತಾರೆ ಅನ್ನೋದ್ರಲ್ಲಿ ಡೌಟ್ ಇಲ್ಲ. ನಿಮಗೇನು ಅನ್ಸುತ್ತೆ ಸ್ನೇಹಿತರೆ ಈ ಬೆಳವಣಿಗೆ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಜೊತೆಗೆ ಈ ಸ್ಟೋರಿ ಇಷ್ಟ ಆಯಿತು ಅಂತ ಹೇಳಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಧನ್ಯವಾದ.